ಆ, ನೋಡಿ, ಕೆಲವರು ಹೇಳಿರ್ತಾರೆ ನನ್ನಿಂದನೇ ಕಾರಣ, ನ- ನನ್ನಿಂದನೇ ನೀನು ಉದ್ಧಾರ ಆದೆ, ನಾನಿಲ್ಲ ಅಂದ್ರೆ ನೀನು ಎಲ್ಲೋ ಇರ್ತಾ ಇದ್ದೆ, ಆ, ನಾನು ನೋಡಿ ಮದುವೆ ಮಾಡಿಲ್ಲ ಅಂತಂದ್ರೆ ನೀನು ಮದುವೆನೇ ಆಗ್ತಾ ಇರ್ಲಿಲ್ಲ, ಆ, ನೀನು ಈ ಮಟ್ಟಕ್ಕೆ ಬರಕ್ಕೋಸ್ಕರ ನಾನೇ ಕಾರಣ, ಅದೇ ತರ ನಿನ್ನಿಂದನೇ ನಾನು ಹಾಳಾದೆ, ಆಮೇಲೆ ಆ, ನೀನು ಯಾವುದೋ ದೇವರಿಗೆ ಹೇಳ್ಬಿಟ್ಟು ಮಾಡಿಸ್ಬಿಟ್ಟು ನಮ್ಮನೆ ಸರ್ವನಾಶ ಮಾಡಿದೀಯಾ, ಇಲ್ಲ ಅವ್ರು ಯಾರೋ ದೇವ್ರಿಗೆ ಕೇಳಿಸಿದ್ದಾರೆ, ಇಲ್ಲ ಇವರು ಶಾಪ ಹಾಕಿ ಹಾಕಿ ನಾಶ ಆದ್ರು, ಈ ತರ ಅನೇಕ ವಿಷಯಗಳನ್ನ ನಾವು ನಮ್ಮ ದಿನನಿತ್ಯದಲ್ಲಿ ನಾವು ಕೇಳಿರ್ತೀವಿ. ಆ ನೋಡಿ, ಫಸ್ಟ್ ಭಗವಂತ ಅಂತ ನಾವ್ ಏನ್ ಹೇಳ್ತೀವಲ್ಲ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು. ಅದಕ್ಕೆ ಒಂದು ಹಾಡು ಬರುತ್ತೆ ನೋಡಿ, ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆ ಎಲ್ಲಿ ಕೊನೆ ಇದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು, ಆಸೆ ಎಂಬ ಬಿಸಿಲ ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ. ಅಂದ್ರೆ ಇಂಥ ಯಾರ್ಯಾರು ಈ ತರ ಕಲ್ಪನೆ ಇರ್ತಾರೆ ಅವರಿಗೆ ಅರ್ಥ ಮಾಡ್ಸೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಊರಿನಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜ ಆ, ತಾನು ಊರಲ್ಲಿ ಆ, ತಾನು ಊರಲ್ಲಿ ಇರುವಂತ ಎಲ್ಲಾ ಜನಗಳಿಗೆ ಊಟ ಹಾಕ್ಬೇಕು, ಊಟ ಹಾಕ್ಬಿಟ್ಟು ನಾನು ಅವ್ರನ್ನೆಲ್ಲ ಸಂತೋಷ ಪಡಿಸ್ಬೇಕು ಅಂತೇಳಿ ಪಾಪ ಅವನು ಒಳ್ಳೆ ಮನಸ್ಸಿನಿಂದ ಎಲ್ಲ ಅಡಿಗೆ ಭಟ್ಟರನ್ನೆಲ್ಲ ಕರೆಸಿ ಒಳ್ಳೆ ಆಹಾರವನ್ನು ಮಾಡಿ ಊಟ ಬಡ್ಸಕ್ಕೆ ಊಟ ಬಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿ ಜನರೆಲ್ಲ ಊಟಕ್ಕೆ ಬರಕ್ಕೆ ಆ, ಹೇಳ್ತಾನೆ. ಎಲ್ಲ ಜನರೆಲ್ಲ ರಾಜನ ಹೊಗಳ್ಕೊಂತ ಎಲ್ಲ ಬಂದು ಊಟ ಮಾಡಕ್ಕೆ ಬರ್ತಾರೆ. ಊಟ ಮಾಡ್ತಾ ಇರುವಾಗ ಒಂದು ಸೈಡಲ್ಲಿ ಒಂದು ಗರುಡ ಏನ್ ಮಾಡುತ್ತೆ, ಒಂದು ಹಾವನ್ನ ಇಟ್ಕೊಂಡು ಅದರ ಆಹಾರ ಅಲ್ವಾ ಅದು ತಗೊಂಡೋಗುತ್ತೆ. ತಗೊಂಡು ಹೋಗುವಾಗ ಆ ಹಾವು ತನ್ನ ಜೀವನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಅದಾಗಲ್ಲ, ಅದು ಬಾಯಿಂದ ವಿಷ ಹೊರಗಡೆ ಬರುತ್ತೆ. ಆ ವಿಷ ಹೊರಗಡೆ ಬಂದ ತಕ್ಷಣನೇ ಹಾವು ಏನು ಊಟ ಬಡಿಸ್ತಾ ಇರ್ತಾರಲ್ಲ ಅದರ ಮೇಲ್ಗಡೆ ಹಾರ್ತಾ ಇರುತ್ತೆ. ಆ ವಿಷ ಬಂದ್ಬಿಟ್ಟು ಈ ಊಟದ ಬಡಿಸುವಂತ ಪಾತ್ರೆಗೆ ಬೀಳುತ್ತೆ. ಪಾತ್ರೆಗೆ ಬಿದ್ದ ತಕ್ಷಣ ಅದು ಯಾರಿಗೂ ಗೊತ್ತಾಗ್ದಲೆ ಆ ಊಟನ ಎಲ್ಲರಿಗೂ ಹಂಚುತ್ತಾರೆ. ಅದನ್ನ ತಿಂದ ನಂತರ ಎಲ್ಲರೂ ಜನರು ಸತ್ತೋಗ್ತಾರೆ. ಸತ್ತೋಗಿದ ತಕ್ಷಣನೇ ಎಲ್ಲ ಜನ ಏನು ಹೊಗಳ್ಕೊಂಡ್ ಬರ್ತಾ ಇದ್ರಲ್ಲ ಜನ, ಅವರೆಲ್ಲ ಈಗ ರಾಜ ನಮ್ಮನ್ನ ಕರ್ಸಿ ಸಾಯ್ಸಕ್ಕೆ ಇದು ಮಾಡಿರುವಂತ ಪ್ಲಾನು ಅಂತ ಹೇಳ್ಬಿಟ್ಟು ಎಲ್ಲರೂ ರಾಜನ್ನ ತುಂಬಾ ಕೀಳಾಗಿ ನೋಡ್ತಾರೆ. ಅವನ ಕಡೆ ಯಾರು ಹೋಗ್ಬಾರ್ದು, ಮತ್ತೆ ಅವರ ಸತ್ತು ಹೋಗಿರುವಂತ ಬಂಧುಗಳೆಲ್ಲ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಕ್ ಶುರು ಮಾಡ್ತಾರೆ. ಇದನ್ನೆಲ್ಲ ನೋಡ್ತಾ ಇರುವಂತ ಮೇಲ್ಗಡೆ ಆ, ಯಮ ಮತ್ತೆ ಚಿತ್ರಗುಪ್ತ ನೋಡಿ ಲೆಕ್ಕ ಹಾಕ್ತಾ ಇರ್ತಾರೆ. ಅಲ್ಲ, ನಿಜವಾಗ್ಲಿ ಈ ಇಷ್ಟು ಜನ ಎಲ್ಲ ಸತ್ತೋದ್ರಲ್ಲ, ಇದಕ್ಕೆ ಹೊಣೆ ಯಾರು, ತಪ್ಪಿತಸ್ಥರು ಯಾರು ಅಂತೇಳಿ ಅವನಿಗೆ ಯಮನಿಗೆ ಕ್ವಶನ್ ಬರುತ್ತೆ. ಅವಾಗ ಯಮ ಮತ್ತೆ ಚಿತ್ರಗುಪ್ತ ಯೋಚನೆ ಮಾಡ್ತಾರೆ. ರಾಜ ಊರವ್ರಿಗೆಲ್ಲ ಒಳ್ಳೆ ದೃಷ್ಟಿಯಿಂದ ಊರವ್ರಿಗೆಲ್ಲ ಊಟ ಹಾಕೋಣ ಅಂತೇಳಿ ಅವನು ರಾಜ ಆ ಡಿಸೈಡ್ ಮಾಡಿದ್ದ. ಜನರು ಸಹ ಅವನು ಊಟ ಹಾಕ್ತಾನೆ ಅನ್ನಕ್ಕೋಸ್ಕರ ಬಂದ್ಬಿಟ್ಟು ಅವನ ಬಗ್ಗೆ ಹೊಗಳಿದ್ರು. ಈಗ ಅವನು ಮಾಡಿದ ತಪ್ಪಿಗೆ ಈಗ ಅದೇ ಜನ ಅವನ್ನ ಕೆಟ್ಟದಾಗಿ ನೋಡ್ತಾ ಇದ್ದಾರೆ, ಅವನಿಗೆ ತಪ್ಪಿತಸ್ಥನಾಗಿ ಮಾಡ್ತಾ ಇದ್ದಾರೆ. ಏನ್ ಮಾಡೋದು? ಪಾಪ ಗರುಡ ಅದರ ಆಹಾರ ಅದು ತಗೊಂಡೋಯ್ತು, ಅದರ ಅನುಸಾರವಾಗಿ ಹಾವು ಸಹ ವಿಷ ಕಾರ್ತು, ವಿಷ ಪಾತ್ರೆಗೆ ಬಿತ್ತು. ಪಾಪ ಯಾರು ಸಹ ನೋಡಿಲ್ಲ, ಅದಾಯ್ತು. ಈಗ ಅದು ಅದು ಅಷ್ಟು ಜನ ಸತ್ತೋಗಿರುವಂತ ಈ ಪಾಪದ ಹೊಣೆ ಯಾರಿಗ ಹಾಕೋಣ ಅಂತ ಹೇಳ್ಬಿಟ್ಟು ಈ ಯಮ ಮತ್ತೆ ಚಿತ್ರಗುಪ್ತರು ಯೋಚನೆ ಮಾಡ್ತಾರೆ. ಅವಾಗ ಈ ಏನು ಎಲ್ಲ ಮಾತಾಡ್ತಾ ಇರ್ತಾರಲ್ಲ, ಏ ಅವ್ರದ್ದು ಹಂಗಂತೆ ಇವ್ರದ್ದು ಹಿಂಗಂತೆ ಕತೆ, ಅವರು ಸುಮ್ನೆ ಬೇಡದಂತ ವಿಷಯಗಳನ್ನೆಲ್ಲ, ಇವರು ಈ ತ ಈ ತರ ಪ್ರಾಬ್ಲಮ್ ಮಾಡಿದ್ರಂತೆ, ಇವ್ರು ಆ ತರ ಪ್ರಾಬ್ಲಮ್ ಮಾಡಿದ್ರಂತೆ, ಇವ್ರದ್ದು ಹಳೇದೇನೋ ಸ್ಟೋರಿ ಇತ್ತಂತೆ, ಸುಮ್ನೆ ಜನಗಳೆಲ್ಲ ಈ ತರ ಎಲ್ಲ ಮಾತಾಡಿ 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 ಇರ್ತಾರಲ್ಲ. ಯಮ ನೋಡ್ತಾ ಇದ್ನಂತೆ. ಒಂದ್ ದಿವಸ ರಾಜನ ಭೇಟಿ ಆಗಕ್ಕೆ ಒಂದು ನಾಲ್ಕು ಜನ ಬರ್ತಾರಂತೆ ಆ ಊರಿಗೆ. ಅವಾಗ ಆ ಊರಿನ ಅಡ್ರೆಸ್ ಕೇಳ್ಬೇಕಲ್ಲ, ರಾಜನ ಮನೆ ಅಡ್ರೆಸ್ ಕೇಳ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಕೇಳ್ತಾರಂತೆ. ಆ ಹೂವ ಹೂವು ಮಾರುವಳನ್ನ ಕೇಳ್ತಾರಂತೆ, ಈ ರಾಜನ ಮನೆಗೆ ಹೋಗ್ಬೇಕು, ಆ ಎಲ್ಲಿ ಅಮ್ಮ ದಾರಿ ಅಂತ ಕೇಳ್ತಾರಂತೆ. ಅದಕ್ಕೆ ಆ ಹೂವು ಮಾರೋಳು ಹೇಳ್ತಂತೆ, ಆ ರಾಜರ ಮನೆಗ ಅಲ್ಲಿ ಮಾತ್ರ ಹೋಗ್ಬೇಡಿ ಸ್ವಾಮಿ, ಅಲ್ಲಿ ಕಳೆದ ಒಂದು ತಿಂಗಳಲ್ಲಿ ರಾಜ ಇಡೀ ಊರವರಿಗೆಲ್ಲ ಕರೆದು ವಿಷ ಹಾಕಿ ಕೊಂದಿದ್ದಾನೆ, ಈ ನೀವು ಹೋದ್ರೆ ನಿಮ್ಮನ್ನು ಸಹ ಹಾಗೆ ಮಾಡ್ತಾನೆ, ಅಲ್ಲಿಗೆ ಮಾತ್ರ ಹೋಗ್ಬೇಡಿ ಅಂತೇಳಿ ಈ ಹೂವು ಮಾರೋಳು ಅವ್ರಿಗೆ ಹೇಳಿ ದಾರಿ ತಪ್ಪಿಸ್ತಾರಂತೆ. ಬಟ್ ನಿಜವಾಗಿ ಅಲ್ಲಿ ಜನ ಬಂದಿದ್ದು ಯಾರು ಅಂದ್ರೆ ಯಮ ಮತ್ತೆ ಚಿತ್ರಗುಪ್ತ ಮತ್ತೆ ಅವರ ಕಿಂಕರರು. ಈಗ ವಾಪಸ್ಸು ಯಮ ಮತ್ತೆ ಚಿತ್ರಗುಪ್ತರ ಮೇಲೆ ಹೋಗ್ಬಿಟ್ಟು, ಏನು ಈ ಪಾಪ ಇಷ್ಟೆಲ್ಲ ಜನ ಸತ್ತೋಗಿದ್ರಲ್ಲ, ಅದರ ಪಾಪ ಹೊಣೆಯೆಲ್ಲ ಈ ಹೂ ಮಾರುವೊಳಗೆ ಸ್ವಲ್ಪ ಜಾಸ್ತಿ ಹಾಕು, ಮತ್ತೆ ರಾಜನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲದೆ ಯಾರ್ಯಾರೆಲ್ಲ ಏನನ್ನೆಲ್ಲ ಮಾತಾಡಿದ್ರಲ್ಲ ಅವರಿಗೆಲ್ಲ ಶೇರ್ ಮಾಡು ಅಂತ. ಯಾಕೆ ಅಂದ್ರೆ ಈಗ ನೋಡಿ, ನಾನು ಈ ಕತೆ ಹೇಳುವಾಗ ನಿಮಗೆ ಗೊತ್ತಾಯ್ತು ಗೊತ್ತಾಯ್ತು ರಾಜ ಆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನೆ ಊಟ ಹಾಕ್ಬೇಕು ಅಂತ ಅವನು ಊಟ ಹಾಕಿದ್ದು. ಅದೇ ಈ ಜನಗಳಿಗೆ ಅದು ಗೊತ್ತಿಲ್ದಲೆ ಅವರ ಕಲ್ಪನೆಗೆ ಅವರ ವಿಚಾರದಲ್ಲಿ ಅವ್ರಿಗೆ ಏನ್ ಅನ್ಸುತ್ತೆ ಅದನ್ನೇ ಯೋಚನೆ ಮಾಡ್ತಾ ಒಂದು ಕಿವಿಯಿಂದ ಇನ್ನೊಂದು ಕಿವಿಗೆ, ಇನ್ನೊಂದು ಕಿವಿಯಿಂದ ಮತ್ತೊಂದು ಕಿವಿಗೆ ಹೋಗ್ತಾ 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 ಅಲ್ಲಿ ಕಥೆನೇ ಬದಲಾವಣೆ ಆಯ್ತು. ನಿಜವಾಗಿ ನೋಡ್ಬೇಕು ಅಂತಂದ್ರೆ ಅಲ್ಲಿ ಏನಿತ್ತು, ಅಲ್ಲಿ ಏನ್ ಕರ್ಮ ಇತ್ತು ಅಂತ ಇಲ್ಲಿ ಯಾರಿಗೂ ಗೊತ್ತಿರಲ್ಲ. ಹಾಗೆ ನೀವು ಸಹ ಯಾರಾದ್ರೂ ಒಬ್ರು ಆ ಜೀವನದಲ್ಲಿ ಅಯ್ಯೋ ನನಗೆ ಅವ್ರು ಹಂಗ್ ಮಾಡ್ಬಿಟ್ರು, ನಮ್ಗೆ ಇವ್ರ ಹಿಂಗ ಮಾಡ್ಬಿಟ್ರು ಅಂತ ಹೇಳ್ಬಿಟ್ಟು ಕತೆ ಬಂದು ಹೇಳಿದಾಗ ಅದನ್ನ ನಾವು ಕೇಳಿ ಅವರ ಕಥೆನೇ ಸರಿ ಅಂತ ಒಪ್ಕೊಂಡು ಏನ್ ಮಾಡ್ತೀವಿ, ಅವರ ಬಗ್ಗೆ ಸಪೋರ್ಟ್ ಮಾಡ್ಕೊಂಡು ಇನ್ನೊಬ್ಬರ ಬಗ್ಗೆ ಅವಹೇಳನೆ ಮಾಡ್ತಾ ಜೀವನ ಸಾಗಿಸ್ತೀವಿ. ಬಟ್ ಈ ಏನು ಕರ್ಮ ಹೊತ್ಕೊಂಡ್ರಲ್ವಾ ಈ ರಾಜ ಆ ಸಾಯಿಸ್ತಾ ಅಂತ ಹೇಳ್ಬಿಟ್ಟು ಯಾರು ಇವರೆಲ್ಲ ಮಾತಾಡಿಲ್ಲ, ಅವರೆಲ್ಲರ ಕರ್ಮನು ಈ ಮಾತು ಕಿವಿಯಿಂದ ಕಿವಿಗೆ ಬದಲಾಯಿಸುವಂತ ವ್ಯಕ್ತಿಗಳಿರ್ತಾರಲ್ಲ, ಅವ್ರಿಗೂ ಸಹ ಕರ್ಮ ಹತ್ತುತ್ತೆ. ಅದಕ್ಕೋಸ್ಕರನೇ ಯಾರೋ ಹೇಳಿದ ವಿಷಯನ ಅದೇ ಸತ್ಯ ಅಂತ ಹೇಳ್ಬಿಟ್ಟು ನಂಬೇಡಿ ಅಂತ ಒಬ್ರು ಸಾಕ್ರಟೀಸ್ ಒಂದು ಮಾತು ಹೇಳ್ತಾರೆ. ಆ ಸಾಕ್ರಟೀಸ್ ಅಂತ ಒಬ್ಬ ಮನುಷ್ಯ ಓಡಿ ಬಂದ್ಬಿಟ್ಟು ಆ ನಿಮಗೇನೋ ಹೇಳ್ಬೇಕು ನಿಮಗೇನೋ ಹೇಳ್ಬೇಕು ಅಂತ ಹೇಳ್ತಾರೆ. ಏನ್ ಹೇಳ್ಬೇಕು ಹೇಳು, ಸಮಾಧಾನ ಪಡ್ಕೋ, ಫಸ್ಟ್ ಸಮಾಧಾನ ಪಡ್ಕೋ. ಸಾಕ್ರಟೀಸ್ ಕೇಳ್ತಾರೆ, ಅದು ಒಳ್ಳೆ ವಿಷಯನಾ ಕೆಟ್ಟ ವಿಷಯನಾ? ಕೆಟ್ಟ ವಿಷಯ, ಅದಕ್ಕೋಸ್ಕರ ಹೇಳ್ಬೇಕು ಅನ್ಕೊಂಡಿದ್ದೀನಿ. ಕೆಟ್ಟ ವಿಷಯ ಹೇಳ್ತಾ ಇದೀಯಾ, ಅದು ನೀನು ಹೇಳುವ ವಿಷಯನ ನಿನ್ಗೆ ಗೊತ್ತಾ, ಅದು ಕನ್ಫರ್ಮ್ ಇದೆಯಾ ಅಂತ ಕೇಳ್ತಾರೆ. ಇಲ್ಲ, ನನಗೆ ಕನ್ಫರ್ಮ್ ಇಲ್ಲ, ಬಟ್ ಯಾರೋ ಹೇಳಿದ್ರು ನಾನು ಕೇಳಿಸ್ಕೊಂಡಿದ್ದೀನಿ ಅಂತ. ನೀನು ಯಾರೋ ಹೇಳಿದ್ರು ನೀನು ಕೇಳಿಸ್ಕೊಂತಿ ಕೇಳಿಸ್ಕೊಂಡಿದೀಯಾ ಅಂತಂದ್ರೆ ಓಕೆ, ಅದು ಸರಿನಾ ತಪ್ಪು ಅಂದ್ರೆ ನಿನಗೆ ಗೊತ್ತಾ? ಗೊತ್ತಿಲ್ಲ. ಓಕೆ, ಅದರಿಂದ ನನಗೇನ್ ಲಾಭ? ಅದರಿಂದ ನನಗೆ ಏನಾದ್ರು ಒಳ್ಳೆ ಮೌಲ್ಯವನ್ನ ತಿಳ್ಕೊಳಕ್ ಆಗುತ್ತಾ? ಇಲ್ಲ. ಅಂದ್ಮೇಲೆ ಯಾಕೆ ಅದು ನನಗೆ ಹೇಳ್ತೀಯಾ ಅಂತ ಹೇಳ್ಬಿಟ್ಟು ಅವನು ಬೈದ್ ಕಳಿಸ್ತಾನೆ. ಅಂದ್ರೆ ಯಾರಾದ್ರೂ ಈ ತರ ವಿಷಯ ನಿಮಗೆ ಹೇಳಕ್ ಬಂದ್ರೆ ನೀವು ಅವರ ಕತೆಗೆ ಕಿವಿ ಕೊಟ್ಟು ನೀವು ಕೇಳ್ತಾ ಹೋದ್ರೆ ಅದರ ಕರ್ಮದ ಫಲವನ್ನು ನೀವು ಅನುಭವಿಸ್ಲೇಬೇಕು. ಎಲ್ಲವೂ ನಾವು ಎಲ್ಲವೂ ನಡೆಯುವುದು ನಮ್ಮ ಫೀಲಿಂಗ್ ಅಲ್ಲೇ ನಡೆಯುವುದು. ನಾವು ಏನ್ ಫೀಲ್ ಕೊಡ್ತೀವಿ, ಅವ್ರು ಒಳ್ಳೆಯವ್ರು ಅನ್ಕೋಬಹುದು, ಕೆಟ್ಟವ್ರು ಅನ್ಕೋಬಹುದು, ನಾವೇನ್ ಫೀಲ್ ಕೊಡ್ತೀವಿ ಅದು ನಮ್ಮೊಳಗೆ ಸೃಷ್ಟಿಯಾಗತ್ತೆ. ಅದು ಹೇಗ್ ಸೃಷ್ಟಿಯಾಗುತ್ತೆ ಅನ್ನೋದು ನಿಮಗೆ ಈಗ ಗೊತ್ತಾಗಲ್ಲ, ನಿಮ್ ಕೆಲವು ಕಾಲದ ನಂತರ. ಅದಕ್ಕೆ ಅದು ತಕ್ಷಣ ಫಲ ಕೊಡಲ್ಲ, ಕಾದು ಫಲ ಕೊಡುತ್ತೆ. ಅದಕ್ಕೆ ನಾವು ಯಾವ ಗಿಡ ಹಾಕ್ತಿವಿ ಅದು ದಿನನಿತ್ಯ ಬೆಳೆದು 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 ಅದು ಫಲ ಕೊಡುತ್ತೆ. ನಾವು ಒಳ್ಳೇದ್ ಹಾಕಿದ್ರು ಸಹ ಒಳ್ಳೇದೇ ಫಲ ಕೊಡುತ್ತೆ, ಕೆಟ್ಟದ್ ಹಾಕಿದ್ರು ಕೆಟ್ಟದೇ ಫಲ ಕೊಡುತ್ತೆ. ನಾವೀಗ ಯಾರ ಬಗ್ಗೆನೋ ಅವ್ರು ಹಾಗೆ ಹೀಗೆ ಅಂತ ನಾವು ಮಾತಾಡಿದ್ರೆ ನಾಳೆ ದಿನ ನಮ್ ಬಗ್ಗೆ ಇನ್ನೊಬ್ರು ಮಾತಾಡ್ತಾರೆ. ಇಷ್ಟೇ ಸಿಂಪಲ್. ಅದಕ್ಕೆ ದೊಡ್ಡ ಅದಕ್ಕೆ ದೊಡ್ಡವರೊಂದು ಮಾತು ಹೇಳ್ತಾರೆ, ಊಟಕ್ಕೆ ಹಾಕಿರುವಂತ ವಿಷನ ಬೇಕಾದ್ರೆ ತೆಗಿಬೋದು ತಮ್ಮ, ಅದೇ ಕಿವಿಗೆ ಹಾಕಿರುವಂತ ವಿಷನ ತೆಗಿಯಕ್ ಆಗಲ್ಲ. ಅದಕ್ಕೆ ನಾವು ಯಾವ ವಿಚಾರನ ಯಾರಿಂದ ನಾವು ಏನ್ ತಿಳ್ಕೊಂತ ಇದೀವಿ ಅನ್ನೋದು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಓಕೆ, ಮತ್ತೆ ಸಿಗೋಣ, ನಮಸ್ಕಾರ.